ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾಚಾರ ಖಂಡಿಸಿ ಹಾಗೂ ಭಾರತದಲ್ಲಿರುವ ಅಕ್ರಮ ವಲಸಿಗಾರರ ವಿರುದ್ಧ ಅಥಣಿಯಲ್ಲಿ ಬೃಹತ್ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಸಮುದಾಯದ ಮೇಲೆ ನಡೆಯುತ್ತಿರುವ ಹಿಂಸಾಚಾರ, ಹತ್ಯಾಕಾಂಡ, ದೇವಸ್ಥಾನಗಳ ಧ್ವಂಸ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಖಂಡಿಸಿ ಹಾಗೂ ಭಾರತದಲ್ಲಿರುವ ಬಾಂಗ್ಲಾದೇಶ ಮೂಲದ ಅಕ್ರಮ ವಲಸೆಗಾರರ ಸಮಸ್ಯೆಗೆ ಕಾನೂನುಬದ್ಧ ಪರಿಹಾರ ಒತ್ತಾಯಿಸಿ ಇಂದು ಅಥಣಿ ನಗರದಲ್ಲಿ ಬೃಹತ್ ಹಾಗೂ ಶಾಂತಿಯುತ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ವಿವಿಧ ಸಂಘಗಳ ಮುಖಂಡರು, ಸಾಮಾಜಿಕ ಹೋರಾಟಗಾರರು ಹಾಗೂ ನೂರಾರು ನಾಗರಿಕರು ಭಾಗವಹಿಸಿ ಹಿಂಸಾಚಾರ ನಿಲ್ಲಲಿ, ಮಾನವ ಹಕ್ಕುಗಳಿಗೆ ಗೌರವ ಕೊಡಿ, ಅಕ್ರಮ ವಲಸೆಗೆ ಕಾನೂನು ಪ್ರಕಾರ ಪರಿಹಾರ ನೀಡಿ ಎಂಬ ಘೋಷಣೆಯನ್ನು ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ವಕ್ತಾರರು, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂ ಸಮುದಾಯದ ಮೇಲೆ ನಡೆಯುತ್ತಿರುವ ದಾಳಿಗಳು ಅತ್ಯಂತ ಖಂಡನೀಯವಾಗಿದ್ದು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಎಂದು ಹೇಳಿದ್ದಾರೆ. ಭಾರತ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಬಾಂಗ್ಲಾದೇಶ ಸರ್ಕಾರದೊಂದಿಗೆ ರಾಜತಾಂತ್ರಿಕ ಮಟ್ಟದಲ್ಲಿ ಚರ್ಚಿಸಿ ಅಲ್ಲಿರುವ ಹಿಂದೂಗಳಿಗೆ ಸಮರ್ಪಕ ಭದ್ರತೆ ಒದಗಿಸುವಂತೆ ಒತ್ತಾಯಿಸಿದ್ದಾರೆ. ಅದೇ ವೇಳೆ ಭಾರತದಲ್ಲಿರುವ ಬಾಂಗ್ಲಾದೇಶ ಮೂಲದ ಅಕ್ರಮ ವಲಸಿಗಾರರ ವಿಚಾರವು ದೇಶದ ಭದ್ರತೆ, ಸಾಮಾಜಿಕ ಸಮತೋಲನ ಮತ್ತು ಆರ್ಥಿಕ ಸವಾಲಾಗಿ ಪರಿಣಮಿಸಿದ್ದು, ಸರ್ಕಾರವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಇದು ಯಾವುದೇ ಸಮುದಾಯದ ವಿರುದ್ಧವಲ್ಲ, ಆದರೆ ದೇಶದ ಕಾನೂನು ಮತ್ತು ಸಂವಿಧಾನ ಗೌರವಕ್ಕಾಗಿ ನಡೆಯುವ ಹೋರಾಟವಾಗಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಪ್ರತಿಭಟನೆ ಸಂಪೂರ್ಣವಾಗಿ ಶಾಂತಿಯುತವಾಗಿ ನಡೆದಿದ್ದು, ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ. ನ್ಯಾಯ ಮತ್ತು ಮಾನವೀಯತೆಯ ಪರವಾಗಿ ಈ ಹೋರಾಟ ಮುಂದುವರೆಯಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಅವ್ರ ಮುಂದಿನ ಒಂದು ಏನೋ ಒಂದು ವಿಚಾರ ಇಟ್ಕೊಂಡ ಬಂದಿರ್ತಾರ. ಯಾಕಂತಂದ್ರೆ ಬಹಳ ದೂರ ದೃಷ್ಟಿ ಇರ್ತಕ್ಕಂಥ ಒಂದು ಎರಡು ದೇಶಗಳು ಯಾವಪ್ಪ ಅಂತಂದ್ರೆ, ಒಂದು ಪಾಕಿಸ್ತಾನ, ನಾವ ಹುಟ್ಟಿಸಿರ್ತಕ್ಕಂಥ ದೇಶ ಯಾವ್ದಾರ ಇತ್ತಂತಂದ್ರೆ ಅದು ಬಾಂಗ್ಲಾದೇಶ. ಮೊನ್ನೆ ಮೊನ್ನೆ ಹುಟ್ಟಿದ್ದು ಇವತ್ತು ಅದು ನಮಗ ವಿರುದ್ಧವಾಗಿ ನಿಂದ್ರುವಂತ ಒಂದು ಪರಿಸ್ಥಿತಿ ಬಂದೈತಿ. ಯಾಕೆ ಈ ಪರಿಸ್ಥಿತಿ ಬಂದೈತಪ್ಪ ಅಂತಂದ್ರ, ನಾವೆಲ್ಲರೂ ಸೆಕ್ಯುಲರ್ ಆಗಿ ಉಳಿದಿದೀವಿ ಅನ್ನುವಂತ ಒಂದು ಕಾರಣಕ್ಕೆ ಅವತ್ತು ಈ ಒಂದು ಪರಿಸ್ಥಿತಿ ಬಂದೈತಿ. ನಾನಿವತ್ತು ಇಲ್ಲಿರ್ತಕ್ಕಂಥ ಏನು ನಾವು ಸೆಕ್ಯುಲರ್ ಆಗಿ ಉಳಿಬೇಕು ಅನ್ನುವಂತ ಒಂದು ಆಸೆ ಉಳಿದವ್ರಿಗಿತ್ತಪ್ಪ ಅಂತಂದ್ರೆ, ನಾನು ನೇರವಾಗಿ ಇಲ್ಲಿಯ ಮುಸ್ಲಿಂ ಸಮುದಾಯಕ್ಕೆ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಾವು ನೀವು ಚಲೋನ ಉಳಿಬೇಕಂತಿತ್ತಂತಂದ್ರ ಈ ಏನು ವಲಸಿಗರತ್ ಏನ್ ಬಂದಾರೋ ಅವ್ರನ್ನ ಒದ್ದು ಓಡಿಸುವಂತ ಕೆಲಸ ಇವತ್ತು ನೀವು ಮಾಡಬೇಕು. ನಾವು ನೀವು ಚಂದ ರಿಲೇಷನ್ಗಳು ಉಳಿಬೇಕಪ್ಪ ಅಂತಂದ್ರ ಇವ್ರನ್ನ ಒದ್ದು ಓಡಿಸುವಂತ ಕೆಲಸ, ಇವ್ರನ್ನ ಹಿಡಿದು ಕೊಡುವಂತ ಕೆಲಸ ಸಹಿತ ನೀವೇ ಮಾಡಬೇಕು. ಏನು ಅಂಜುಮನ್ ಕಮಿಟಿ, ನನ್ನ ಎಲ್ಲ ಆತ್ಮೀಯರದಾರ ಅದ್ರಾಗ, ಆ ಅಂಜುಮನ್ ಕಮಿಟಿ ಅವ್ರ ಜವಾಬ್ದಾರಿ ತಗೋಬೇಕು. ಅಥಣಿ ಕ್ಷೇತ್ರದಾಗ, ಅಥಣಿ ತಾಲೂಕದಾಗ ಯಾವ ವಲಸಿಗ ಇಲ್ಲಿ ಬರಬಾರ್ದು, ಬರದೇ ಇರುವ ಹಾಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಕೂಡ ತಮ್ಮದೇ ಆಗಿರುತ್ತೆ ಅನ್ನುವಂತ ಒಂದು ನೇರವಾದ ಒಂದು ಜವಾಬ್ದಾರಿಯನ್ನು ನಾನು ನಿಮಗೆ ಕೊಡ್ತೇನೆ. ಇದರ ಜೊತೆ ನಾವು ಕೇವಲ ವಲಸಿಗರನ್ನ ಅಷ್ಟೇ ನಾವು ಕ್ರಮಕ್ಕೆ ತಗೋಬೇಕಾಗಿದನ? ಇಲ್ಲ. ಈ ವಲಸಿಗರು ಬಂದಿರತಕ್ಕಂಥದ್ದು ಅವ್ರಿಗೆ ಯಾರು ಆಶ್ರಯ ಕೊಟ್ಟಾರ, ಆ ಆಶ್ರಯ ಕೊಟ್ಟವ್ರನ್ನ ಮೊದಲು ಒಳಗೋಗಿರಿ. ಯಾಕಂತಂದ್ರೆ ಆ ಆಶ್ರಯ ಕೊಟ್ಟವ್ರ ವಿಚಾರಗಳು ಏನದಾವು, ಅವ್ರು ಯಾರ ಜೋಡಿ ಸಂಪರ್ಕ ಅದಾವ ಅನ್ನೋದು ಸಹಿತ ಇವತ್ತು ನಾವು ಪತ್ತೆ ಹಚ್ಚಬೇಕು. ಮುಂದಾಲೋಚನೆಯನ್ನು ಇಟ್ಟುಕೊಂಡು ನಮ್ಮ ಭದ್ರತೆಯನ್ನ ಕಾಪಾಡೋಕೋಸ್ಕರ ಈ ಒಂದು ಜವಾಬ್ದಾರಿಯನ್ನ ನಾವು ವಹಿಸ್ಬೇಕಾಗೈತಿ. ಇದರ ಜೊತೆ ಈಗೇನು
ನಮ್ಮ ಭಾರತ ದೇಶದ ಅಥಣಿಯಲ್ಲಿ ಒಂದು ಕೊಡುವ ಮುಖಾಂತರ ಮತ್ತು ಅಥಣಿಯಲ್ಲಿ ಅಕ್ರಮವಾಗಿ ವಲಸೆ ಬಂದಂತ, ಹೊರದೇಶದಿಂದ ಬಂದಂತ, ಬಾಂಗ್ಲಾದೇಶದಿಂದ ಅವರು ಯಾರಾದ್ರೂ ಇದ್ರ ಅವರ ಗುರುತಿನ ಪತ್ತೆ ಹಚ್ಚಿ ಅವರು ಈ ಭಾರತ ದೇಶದ ನಾಗರಿಕದಾರೋ ಅಥವಾ ನುಸುಳುಕೋರದಾರೋ ಅವರನ್ನು ಗುರುತಿಸಿ ಈ ದೇಶದಿಂದ ಅವರನ್ನು ಮರಳಿ ಅವರ ದೇಶ. ಈ ಎಲ್ಲ ಅಥಣಿ ನಾಗರಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅಲ್ಲಿ ಇರುವಂತ ಹಿಂದೂಗಳಿಗೆ ನಾವು ನಿಮ್ಮ ಜೊತೆ ಅದೀವಿ, ನಿಮ್ಮ ಪರ ಅದೀವಿ ಅನ್ನುವಂತ ಒಂದು ಸಂದೇಶವನ್ನ ನಾವೆಲ್ಲ ರವಾನಿಸುವ ಮುಖಾಂತರ ನಮ್ಮ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು ಅನ್ನುವಂತ ಒಂದು ಭಾವನೆ ಇಟ್ಕೊಂಡು ನಾವು ಇಲ್ಲಿ ಶಾಂತಯುತವಾಗಿ ಒಂದು ಪ್ರತಿಭಟನೆ ಮುಖಾಂತರ ಒಂದು ಮನವಿ ಕೊಟ್ಟು ತಾವೆಲ್ಲರೂ ಸಹಕರಿಸಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ,
ಹಿಂದೂಗಳನ್ನು ಅಮಾನವಿಕವಾಗಿ ಮತ್ತು ಚಿತ್ರಹಿಂಸೆ ಕೊಟ್ಟು ಇಲ್ಲಿಯ ಒಂದು ಘೋಷಣೆ ಕೂಗುವ ಮುಖಾಂತರ ಅಲ್ಲಿಯ ನಮ್ಮ ದೀಪು ದಾಸ್ ಇರಬಹುದು, ಇನ್ನುಳಿದ ಇಬ್ಬರ ಹಿಂದೂಗಳ ಅಮಾಯಕವಾಗಿ ಅವರನ್ನು ಕೊಂದದ್ದಕ್ಕಾಗಿ ಧಿಕ್ಕಾರ ಹೇಳಬೇಕಾಗ್ತದೆ. ಇವತ್ತಿನ ದಿವಸ ಅಲ್ಲಿ ಬಾಂಗ್ಲಾದೇಶದಿಂದ ನಮ್ಮ ಭಾರತದಲ್ಲಿ ಅಕ್ರಮವಾಗಿ ವಲಸಿಗರನ್ನು ಅವರನ್ನು ಬ್ಯಾನ್ ಮಾಡಬೇಕು ಮತ್ತು ಅವರನ್ನು ಪತ್ತೆ ಹಚ್ಚಿ ಅವರನ್ನು ಬಾಂಗ್ಲಾದೇಶಕ್ಕೆ ವಾಪಸ್ ಕಳಿಸಬೇಕಾಗಿ ಇವತ್ತಿನ ದಿವಸ ನಾವೆಲ್ಲರೂ ಅಥಣಿ ತಾಲೂಕಾ ವತಿಯಿಂದ ಅಥಣಿ ದಂಡಾಧಿಕಾರಿಗಳ ಮುಖಾಂತರ ನಾವು ಒಂದು ಮನವಿಯನ್ನು ಕೊಡಲಕ್ಕ ನಾವೆಲ್ಲರೂ ಕೂಡಿದ್ದೀವಿ.
ಈ ಹತ್ಯೆ ಮಾಡಿ ಅವನನ್ನ ಒಂದು ಗಿಡಕ್ಕೆ ನೇತಾಡಿ ಜೀವಂತ ಸುಟ್ಟು ಹಾಕಿರುವಂತ ಕೆಟ್ಟ ಒಂದು ಘಟನೆ ನಡೆದೈತಿ. ಅದರ ವಿರುದ್ಧವಾಗಿ ನಾವು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನೋಡ್ರಿ ಬಂಧುಗಳೇ, ಈ ನಮ್ಮ ಹಿಂದೂಗಳ ಗತಿ ಏನಾಗಿದೆ ಅಂದ್ರೆ, ಬೇರೆ ದೇಶದಲ್ಲಿ ನಾವು ಎಲ್ಲ ಕಡೆ ಅಲ್ಪಸಂಖ್ಯಾತರಾಗಿ ಇರೋದು ಒಂದೇ ದೇಶ ಭಾರತ. ಈಗ ಇಲ್ಲಿಯೂ ಸಹಿತ ಈ ಒಂದು ನುಸುಳುಕೋರರು, ಅವ್ರನ್ನ ರೋಹಿಂಗ್ಯಾಗಳನ್ನು ಕರಿತೀವಿ, ಅವರು ಉಗ್ರವಾದಿಗಳು. ಅವರು ಭಾರತನಾಗ ಸುಮಾರು 5 ಕೋಟಿಯಷ್ಟ ಸಂಖ್ಯೆಯಲ್ಲಿ ಭಾರತದಲ್ಲಿ ಅದಾರ. ಇವತ್ತು ಅವ್ರ ಎಲ್ಲಾ ವ್ಯವಸ್ಥೆ ಸವಲತ್ತುಗಳನ್ನ ಕೆಲವೊಂದು ದುಷ್ಟ ಭಾರತದಲ್ಲಿರುವಂತಹ ದುಷ್ಟ ಶಕ್ತಿಗಳು ಅವರಿಗೆ ರೇಷನ್ ಕಾರ್ಡ್ ಕೊಡೋದಾಗ್ಲಿ, ಆಧಾರ್ ಕೊಡೋದಾಗ್ಲಿ ಮಾಡಿದಾರ. ನಿನ್ನೆ ಬೆಂಗಳೂರು ಮಹಾನಗರದಲ್ಲಿರುವಂತ ಕೋಗಿಲು ಅಂತ ಒಂದು ಜಾಗದಲ್ಲಿ ಒಂದು ಸ್ಲಮ್ ಏನಂದ್ರೆ ನಮ್ ಕಸ ಒಂದು ಒಗೆಯುವಂತ ಜಾಗದಲ್ಲಿ ಅಕ್ರಮವಾಗಿ ಮನೆ ಕಟ್ಕೊಂಡು ವಾಸವಾಗಿದ್ರು. ಅವರನ್ನ ಒಕ್ಕಲೆಬ್ಬಿಸುವ ಸಲುವಾಗಿ ಒಂದು ನಮ್ಮ ಸಮರ್ಥ ಅಧಿಕಾರಿಗಳು ಕ್ರಮ ಕೈಗೊಂಡಾಗ ನಮ್ಮ ಇದೇ ಸರ್ಕಾರದವರು ಅವರಿಗೆ ವಲಸೆ ಇದ್ರೂ ಅಕ್ರಮ ಇದ್ರೂ ಅವ್ರಿಗೆ ಮನೆ ಕಟ್ಟಿ ಕೊಡ್ತೀವಿ ಅಂತ ಹೇಳಿ ಮಾತು ಕೊಡ್ತಾರ. ಆದ್ರೆ ಇಲ್ಲಿರುವಂತ ಎಷ್ಟೋ ಬಡವರು ದಲಿತರಿಗೆ ಒಂದು ಸಹಕಾರ ಮಾಡ್ಲಕ್ಕೂ ಸಾಧ್ಯ ಇಲ್ಲ, ಅವ್ರ ಕೈಲಿ ಆಗ್ತಾ ಇಲ್ಲ. ಅಂತದ್ರಲ್ಲಿ ಅನಿವಾಸಿ ಅದು ಅಕ್ರಮವಾಗಿರುವಂತವ್ರಿಗೆ ಅವಕಾಶ ಕೊಡ್ತಾರಂದ್ರೆ ಅಂತವ್ರ ಬಗ್ಗೆ ನಾವೆಲ್ಲ ಹಿಂದೂ ಸಮಾಜ ಯೋಚನೆ ಮಾಡಬೇಕು.